ಮೂಗಲ್ಲಿ ಇದು ಫೇಸಿಯಲ್ ಸ್ಟೀಮ್ ತಗೊಂಡು ಹರ್ಬಲ್ದು ಬಿಟ್ಬಿಟ್ರೆ ಅದು ಒಳಗಡೆ ಇರೋವಂಥ ಏನಿದೆ, ಏನಾದರೂ ಬ್ಯಾಕ್ಟೀರಿಯಾ ಅದು ಇದು ಇದ್ದರೆ, ವೇಸ್ಟ್ ಏನೇನು ಇದ್ದರೆ ಅದು ಕ್ಲಿಯರ್ ಆಗಿಬಿಡುತ್ತೆ. ಅಂದರೆ ಕೆಲವ್ರಿಗೆಲ್ಲ ಮೂಗು ಕಟ್ಕೊಳ್ಳೋದು ಎಲ್ಲ ಆಗುತ್ತಲ್ಲ, ಅದಕ್ಕೆ ಈ ಥರ ಟ್ರೀಟ್ಮೆಂಟ್ ಕೂಡ ಇದೆ. ಇದಕ್ಕೊಂದು ಕೆಳಗಡೆ ಮಿಷನ್ ಇಟ್ಟಿದ್ದಾರೆ. ಇದು ಹರ್ಬಲ್ ಎಲ್ಲ ಒಳಗಡೆಗೆ ಮಿಕ್ಸ್ ಮಾಡಿ ಸ್ಟೀಮ್ ಕೊಡ್ತಾ ಇರುತ್ತೆ. ಆ ಥರ ಟ್ರೀಟ್ಮೆಂಟ್ ಕೂಡ ಇಲ್ಲಿದೆ. ಓಕೆ, ಓಂ ಶಾಂತಿ. ನೋಸ್ ಕ್ಲೀನಿಂಗು, ಮೂಗು ಕ್ಲೀನಿಂಗು, ಅದಕ್ಕೂ ಕೂಡ ಇಲ್ಲಿ ಕ್ರಿಯೆಗಳನ್ನು ಮಾಡಿಸ್ತಾರೆ. ಎಲ್ಲ ಗೈಡ್ಸ್ ಇರ್ತಾರೆ, ಗೈಡ್ಸ್ ಎಲ್ಲನೂ ಕೂಡ ಹೇಳ್ತಾ ಇರ್ತಾರೆ ಈ ಥರ ಈ ಥರ ಮಾಡಿ ಅಂತ. ಉದ್ದಕ್ಕೂ ಮಾವಿನ ಮರಗಳನ್ನ ನೆಟ್ಟಿದ್ದಾರೆ. ರಾಕು ಗಾರ್ಡನ್ಗೆ ಜೋಡಿಸಿದ್ದಾರೆ. ಕೂತ್ಕೊಳ್ಳೋಕ್ಕೆ ಬೆಂಚ್ಗಳು ಹಾಕಿದ್ದಾರೆ. ಮಾವಿನಕಾಯಿಗಳು ಬಿಟ್ಟಿದ್ದಾವೆ ನೋಡಿ. ಲೇಡೀಸ್ಗೆ ಆಟ ಆಡೋಕ್ಕೆ ಟೆನ್ನಿಸ್ ಕೋರ್ಟು, ಬ್ಯಾಡ್ಮಿಂಟನ್ ಕೋರ್ಟ್ ಎಲ್ಲ ಇದೆ.
ಆಶ್ರಮ ಫುಲ್ಲು ಒಂದು ರೌಂಡ್ ಹೊಡಿಬೋದು. ಸುಮಾರು ಕಿಲೋಮೀಟರ್ ಗಟ್ಟಲೆ ಇದು ಕ್ರಮಿಸುತ್ತೆ. ವಾಕಿಂಗ್ ಟ್ರ್ಯಾಕ್ಸ್ ಮಾಡಿದ್ದಾರೆ. ಆರಾಮಾಗಿ ನಾಲ್ಕು ಜನ ಹೋಗ್ಬೋದು ಅಟ್ ಎ ಟೈಮ್. ಪಂಚಭೌತಿಕ ಚಿಕಿತ್ಸೆ ಫಿಮೇಲ್ಸ್ಗೆ ಇಲ್ಲಿ ಲಭ್ಯ ಇದೆ. Dining hall. Dining hall ಸುತ್ತಲೂ ಮರ ಗಿಡ ಇಟ್ಟಿದ್ದಾರೆ. ಒಳಗಡೆ ಯಾವುದೇ ಇನ್ಸೆಕ್ಟ್ಸ್ ಎಂಟ್ರಿ ಆಗದಿರ ಇನ್ಸೆಕ್ಟ್ ಕಿಲ್ಲರ್ಸ್ ಇಟ್ಟಿದ್ದಾರೆ. ಮತ್ತು ಕರ್ಟನ್ ಫ್ಯಾನ್ಸ್ ಹಾಕ್ಬಿಟ್ಟಿದ್ದಾರೆ. ಒಳಗಡೆ ಯಾವುದೇ ಕ್ರಿಮಿ ಕೀಟಗಳು, ಸೊಳ್ಳೆ ಅವು ಇವು ಬರ್ದಿರ ಸುತ್ತಲೂ ಮೆಶ್ ಮಾಡಿಬಿಟ್ಟಿದ್ದಾರೆ. ಒಳಗಡೆ ಯಾವುದೇ ಒಂದು ಇನ್ಸೆಕ್ಟ್ಸ್ ಬರ್ದಿರ ಸೇಫ್ಟಿ ಮಾಡಿದ್ದಾರೆ. ಎಂಟ್ರೆನ್ಸ್ನಲ್ಲಿ ಡಸ್ಟ್ ಒಳಗಡೆ ಅವಾಯ್ಡ್ ಆಗೋದಕ್ಕೆ ಒಂದು ಫೌಂಟೈನ್ ಕೂಡ ಮಡಗಿದ್ದಾರೆ.